ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮದ್ದೂರಿನ ಮಳವಳ್ಳಿ ರಸ್ತೆಯ ಮರಕಾಡುದೊಡ್ಡಿ ಗೇಟ್ ಬಳಿ ನೂತನವಾಗಿ ಪ್ರಾರಂಭವಾಗಿರುವ ಚೇತು ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಭೇಟಿ ನೀಡಿ ಮಾಲೀಕರಾದ ಕನ್ನಲಿ ಚೇತನ್ ರವರಿಗೆ ಶುಭ ಹಾರೈಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು.
ವ್ಯಾಪಾರ ಆಗಲ್ಲ ಇಲ್ಲ ಅಂದ್ರೆ ಊಟ ಗಣೇಶ ಇಡು ಏನೋ. ಏ ಇವಾಗ ಏನಯ್ಯ ಇಲ್ಲಿ ಸೇರ್ಕೊಂಡ್ಬಿಟ್ಟಿದೆ? ಹೋಟ್ಲ್ ಕೆಲಸ ಸೇರ್ಕೊಂಡ್ಬಿಟ್ಟನಾ? ಹಾ, ಕೈ ಸಿಗ್ತಲ್ಲಿ ಓಡಾಡ್ತಾ ಇದ್ಯಾ? ಹೌದು, ನಮಗೊಂದು ಚೇಂಜ್ ಕೊಡ್ರಿ. ಸ್ನೇಹಿತ ಕನ್ಲಿ ಚೇತನ್ ರವರು ಚೇತು ದೊನ್ನೆ ಬಿರಿಯಾನಿ ಡಾಬಾ ಅಂತೇಳಿ ಮಳವಳ್ಳಿ ಮದ್ದೂರು ಮುಖ್ಯ ರಸ್ತೆಯ ಬಲಗಡೆ ಮದ್ದೂರಿಂದ ಒಂದು ಕಿಲೋಮೀಟ್ರಲ್ಲಿ ತೆಗೆದಿದ್ದಾರೆ. ಈಗ ನಾನು ಬಿಸಿ ಬಿಸಿ ಮಟನ್ ಬಿರಿಯಾನಿ ತಿಂದೆ, ಫಿಶ್ ತಿಂದೆ, ಕಬಾಬ್ ತಿಂದೆ. ತುಂಬ ಅದ್ಭುತವಾಗಿ ರುಚಿಯಾಗಿದೆ. ಆ, ಈ ಹೋಟ್ಲು ಸಕ್ಸಸ್ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ನೀವು ಬನ್ನಿ. ಒಳ್ಳೆ ಫ್ಯಾಮಿಲಿ ರೆಸ್ಟೋರೆಂಟನ್ನು ತೆಗೆದಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.